ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ನಮ್ಮ ಫೆಬ್ರವರಿ 10ನೇ ತಾರೀಕು ವಾಸ್ತು ತರಗತಿಗಳಿದೆ. ವಾಸ್ತು ಕಷ್ಟ ಅಂತ ದಯವಿಟ್ಟು ತಿಳ್ಕೊಬೇಡಿ. ನಮ್ಮ ಸನಾತನ ಧರ್ಮದ ಅನೇಕ ವಿಚಾರಗಳು, ಸನಾತನ ಧರ್ಮದ ಅನೇಕ ವಿಚಾರಗಳು, ಅದರಲ್ಲಿ ಜ್ಯೋತಿಷ್ಯನೇ 15 ದಿವಸದಲ್ಲಿ ಕಲಿಬೋದು ಅಂತ ಏನು ಟಫ್ ಏನಿಲ್ಲ. ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ನು, ಒಂದು ಸ್ವಲ್ಪ ಇಂಟ್ರೆಸ್ಟ್ ಅಂತೂ ಇರುತ್ತೆ, ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬಂದ್ಬಿಡುತ್ತೆ. ವಾಸ್ತು ಬಂದ್ಬಿಟ್ಟು 6 ಡೇಸಲ್ಲಿ ಕಲಿಬೋದು. ಸಾಮಾನ್ಯವಾಗಿ ಎಲ್ಲರೂ 4 ದಿಕ್ಕು, ಸ್ವಲ್ಪ ನೆಕ್ಸ್ಟ್ ಲೆವೆಲಲ್ಲಿ 8 ದಿಕ್ಕು ಹೋಗ್ತಾರೆ, ಸ್ವಲ್ಪ ಅಡ್ವಾನ್ಸಲ್ಲಿರೋ 16 ದಿಕ್ಕಿಗೆ ಹೋಗ್ತಾರೆ. ನಾನು ಆ 6 ಡೇಸಲ್ಲಿ 32 ದಿಕ್ಕು, ನೀವು 30 ಬೈ 40ಲಿ ಮನೆ ಕಟ್ತಿರೋ ಅಥವಾ 20 ಬೈ 30ಲಿ ಮನೆ ಕಟ್ತಿರೋ ಅಥವಾ 60 40ಲಿ ಕಟ್ತಿರೋ, 100 ಬೈ 100 ಕಟ್ತಿರೋ, 200 ಬೈ 200 ಕಟ್ತಿರೋ, ಎಲ್ಲದಕ್ಕೂ ಆ ಸರಿ ಪ್ರಮಾಣವಾಗಿರ್ತಕ್ಕಂಥ ಝೋನ್ಸ್ ಕ್ರಿಯೇಟ್ ಆಗುತ್ತೆ. ಝೋನ್ಸ್ ಅಂತ ನಾವು ಹೇಳ್ತೀವಿ. 32 ಝೋನ್ಸಲ್ಲಿ ನಿಮಗೆ ಬರ್ತಕ್ಕಂಥದ್ದು. ಎರಡು ಜೀವನದಲ್ಲಿ ನಮಗೆ ಆಶ್ರಯ ಕೊಡುತ್ತೆ. ಒಂದು ನಮ್ಮ ಜಾತಕ, ಎರಡನೇದು ನಮ್ಮ ವಾಸಸ್ಥಳ. ಅದು ಸ್ವಂತವಾಗೇ ಇರಬೇಕು ಅನ್ನೋದೇನಿಲ್ಲ. ಎಷ್ಟೋ ಜನ ಬಾಡಿಗೆ ಮನೇಲಿದ್ದು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಗಳಿಸಿದ್ದೀವಿ ಅಂತ ಹೇಳ್ತಾರೆ, ಆ ಮನೆಗೆ ಹೋದ್ಮೇಲೆ ನಮ್ಗೆ ಚೆನ್ನಾಗಾಯಿತು ಅಂತ. ಅದೇ ದುಡ್ಡು ಬಂದ ಮೇಲೆ ಆ ಬಾಡಿಗೆ ಮನೆನೇ ಬಿಟ್ಟು ಎಷ್ಟೋ 10 ವರ್ಷ 15 ವರ್ಷ ಅಲ್ಲೇ ಇದ್ವಿ, ಬಿಟ್ಟು ಹೊಸ ಮನೆ ಕಟ್ಟಿದಾಗ ಯಾಕೋ ಹೆಲ್ತ್ ಪ್ರಾಬ್ಲಮ್ ಆಯಿತು, ಯಾಕೋ ಬಿಸ್ನೆಸ್ ಡಲ್ ಆಯಿತು, ಅಪ್ಪ ಮಕ್ಕಳು ಚೆನ್ನಾಗಿದ್ದರು, ಸ್ವಲ್ಪ ಸಮಸ್ಯೆ ಬಂತು, ಇವೆಲ್ಲವೂ ಕೂಡ ವಾಸ್ತುಗೆ ಅಪ್ಲೈ ಆಗುತ್ತೆ. ಸೊ ಪ್ರಾಬಬಿಲಿಟೀಸ್ ಅಂತ ತಗೊಂಡಾಗ ಎರಡು ಥರ ಮನುಷ್ಯ ಅವನ ಕರ್ಮದಿಂದ ಹುಟ್ಟಿರ್ತಾನೆ. ಮೊದಲನೇ ಪಾಯಿಂಟು ಕರ್ಮಾನುಸಾರ. ಎರಡನೇದು ವಾಸಸ್ಥಳ, ಎಲ್ಲಿ ಹುಟ್ಟಿದಾರೋ. ಈಗ ಒಬ್ಬ ಮನುಷ್ಯ ಎಲ್ಲೇ ಹುಟ್ಟಲಿ, ಅವನ ಕರ್ಮಾನುಸಾರ ಅಲ್ಲಿ ಜೀವನ ನಡೆಯುತ್ತೆ. ಒಂದು ಸಣ್ಣ ಹಳ್ಳಿ, ಅಲ್ಲಿ ದೇವಸ್ಥಾನದ ಪ್ರದೇಶ ಇರತಕ್ಕಂಥದ್ದು, ಅಲ್ಲಿ ಹುಟ್ಟಿದ್ರೆ ಅವನು ಬಡವನಾಗಿ, ಅವನ ಕರ್ಮ ಇದ್ದರೆ ಆ ಪ್ರದೇಶದಲ್ಲಿ ಬಡವನಾಗೇ ಇರ್ತಾನೆ. ಒಬ್ಬ ಮನುಷ್ಯ ಯಾರು ಅತ್ಯಂತ ಶ್ರೀಮಂತ ದೇಶ ಆಗಿರ್ತಕ್ಕಂಥ ಅಮೇರಿಕದಲ್ಲಿ ಹುಟ್ಟಿ ಅವನ ಕರ್ಮ ಸರಿ ಇಲ್ಲ ಅಂತಂದರೆ ಅಲ್ಲಿ ಭಿಕ್ಷುಕನೂ ಆಗಿರ್ತಾನೆ. ಯಾಕಂದರೆ ಭಿಕ್ಷುಕರು ಅಲ್ಲೂ ಇದ್ದಾರೆ, ರೋಡಲ್ಲೇ ಮಲಗಿರೋರು ಬೇಕಾದಷ್ಟು ಜನ ಇದ್ದಾರೆ, ರೋಡ್ ಸೈಡಲ್ಲೇ ಮನೆ ಮಲಗಿರೋರು ಇದ್ದಾರೆ. ಕರ್ಮ ಬಿಡೋದಿಲ್ಲ ಎಲ್ಲೂ. ಹಾಗೆ ಅವನ ಕರ್ಮದ ಪ್ರಕಾರ ಕಾಡಲ್ಲಿ ಹುಟ್ಟಬೇಕು, ಕಾಡಲ್ಲಿ ಅವನು ರಾಜ ಅಂತಂದರೆ ಕಾಡಲ್ಲಿ ರಾಜನೂ ಆಗಕ್ಕೆ ಸಾಧ್ಯತೆಯೂ ಅವನ ಜಾತಕ ಅವನ ಕರ್ಮ ಹೇಳುತ್ತೆ. ಬಟ್ ಸ್ಥಳ ಒಂದು ಸಣ್ಣ ಕುಗ್ರಾಮ, ಒಂದು ದೈವಿಕವಾಗಿರ್ತಕ್ಕಂಥ ಜಾಗದಲ್ಲೂ ಬಡವ ಇದ್ದಾನೆ. ಅತ್ಯಂತ ಶ್ರೀಮಂತ ದೇಶದಲ್ಲಿ ಕೂಡ ಅಲ್ಲಿ ಒಬ್ಬ ಭಿಕ್ಷುಕನೂ ಇದ್ದಾನೆ. ಏನೂ ಫೆಸಿಲಿಟಿ ಇಲ್ಲದೆ ಇರ್ತಕ್ಕಂಥ ಒಂದು ಕಾಡಲ್ಲಿ ಒಬ್ಬ ರಾಜ ಆಗ್ತಕ್ಕಂಥ ಸಾಧ್ಯತೆಯೂ ಇದೆ. ಸೊ ಈ ಮೂರಲ್ಲೂ ಕೂಡ ಜಾತಕದ ಫಲಗಳನ್ನು ಹೇಳ್ತೀವಿ. ಜಾತಕ ಆದಮೇಲೆ ನೆಕ್ಸ್ಟ್ ಒಂದು ಲೆವೆಲ್ ಇದೆ, ಅದು ವಾಸಸ್ಥಳ. ರಾಜ ಆಗದೇ ಇದ್ದರೂ ಕೂಡ ಶ್ರೀಮಂತ ದೇಶದಲ್ಲಿದ್ದಾಗ ಅವನು ಹಾಕ್ಕೊಳ್ಳೋ ಬಟ್ಟೆಗಳೆಲ್ಲ ಇಲ್ಲಿರೋರು ಎಷ್ಟೋ ಜನ ಹಾಕ್ಕೊಳ್ಳೋದೇ ಇಲ್ಲ. ಅವನು ಭಿಕ್ಷುಕನೇ ಆಗಿರ್ತಾನೆ. ಅವ್ನು ಹಾಕೊಂಡಿರೋದು ಯಾರೋ ಕೊಟ್ಟಿರೋರು ಹಾಕೊಂಡಿರ್ತಾರೆ, ಕೊಟ್ಟಿರೋದು ಹಾಕೊಂಡಿರೋದು ಬ್ರ್ಯಾಂಡೆಡ್ ಆಗಿರ್ತದೆ. ಯಾರೋ ಬಿಸಾಕ್ ಹೋಗಿರ್ತಾರೆ ಒಂದು ಪ್ಯಾಂಟೋ ಒಂದು ಜರ್ಕಿನೋ, ಅದನ್ನು ಹಾಕೊಂಡ್ರೆ ಯಾವುದೋ ದೊಡ್ಡ ಶೋರೂಮಲ್ಲಿ ತೊಗೊಂಡಿರ್ತಕ್ಕಂಥದ್ದು. ನಾವು ಅದನ್ನು ತೊಗೊಳೋದು ಬಿಡಿ, ಸೆಕೆಂಡ್ ಹ್ಯಾಂಡ್ ಯಾವ್ದಾದ್ರು ಸಿಕ್ಕರು ಅದು ಹಾಕೊಳ್ಳೋ ಅಷ್ಟು ದುಡ್ಡಿಲ್ಲದೆ ಇರ್ತಕ್ಕಂಥ ಡಾಲರ್ಸಲ್ಲಿ ಇರ್ತಕ್ಕಂಥದ್ದು ಹಾಕ್ಕೊಳ್ತಾ ಇರ್ತಾರೆ. ಸೊ ಹಾಗೆ ಸ್ಥಳ ಮಹಿಮೆ ಅನ್ನೋದು ಒಂದು ಲೆವೆಲ್ಗೆ ಇನ್ನೊಂದು ಕಡೆ ತೊಗೊಂಡೋಗುತ್ತೆ. ಒಂದು ಕರ್ಮಫಲ ಜಾತಕ, ಇನ್ನೊಂದು ಸ್ಥಳ ಮಹಿಮೆ. ಸೊ ಅದು ಕಾಂಪ್ಲಿಕೇಟೆಡ್. ನಾನು ಸ್ವಲ್ಪ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಸೊ ಯಾವಾಗ ನಮ್ಮ ಹಾರಸ್ಕೋಪು ಸ್ಟ್ರೆಂತ್ ಬೀಳುತ್ತೋ, ಸೆಕೆಂಡ್ ವರ್ಷನ್ ಆಫ್ ಕಾಪಾಡೋದು ನಮ್ಮ ವಾಸಸ್ಥಳ, ನಾವಿರ್ತಕ್ಕಂಥ ಡೈರೆಕ್ಷನು. ನಾನು ಹಿಂದೆನೂ ಹೇಳಿದ್ದೀನಿ ಯಾಕೆ ವಾಸಸ್ಥಳ ನಮಗೆ ಭಾಳ ಇಂಪಾರ್ಟೆಂಟ್ ಅಂದರೆ, ಆ ವಾಸಸ್ಥಳನ ನಾವು ನ್ಯಾಚುರಲ್ ಹಾಗೆ ಬಿಟ್ಟರೆ ಎಲ್ಲರಿಗೂ ಚೆನ್ನಾಗೇ ಇರ್ತೀವಿ. ಅರ್ಥ ಮಾಡ್ಕೊಳ್ಳಿ, ಇದು ವಾಸಸ್ಥಳನ ನಮ್ಮ ಭೂಮಂಡಲ ಇರ್ತಕ್ಕಂಥ ಜಾಗವನ್ನು ಹಾಗೇ ಬಿಟ್ಟರೆ ಚೆನ್ನಾಗೇ ಇರ್ತೀವಿ. ನಾವು ಅದನ್ನು ಅಗದು ಡಿಸ್ಟರ್ಬ್ ಮಾಡ್ತೀವಿ ಜಿಯೋಪತಿಕ್ ಸ್ಟ್ರೆಸ್ನ. ಎಲ್ಲರೂ ರೀಸೆಂಟಾಗಿರ್ತಕ್ಕಂಥದ್ದು ಕೇಳಿರ್ಬೋದು, ಲಾಸ್ ಏಂಜಲ್ಸಲ್ಲಿ ಕಾಸ್ಟ್ಲಿ ಸಿಟಿ ಭಸ್ಮ ಆಗೋಗಿದೆ. ಅದು ಜಾಗದ ಒಂದು ವಾಸ್ತು ನಿಯಮಗಳು ಬೇರೆದು ಬರುತ್ತೆ, ಅದು ಡೆಪ್ತಲ್ಲಿ ಹೋಗಬೇಕು. ಆದರೆ ಸಣ್ಣ ಪ್ರಮಾಣದಲ್ಲಿ ನಾವು ನಮ್ಮ ಜೀವನನ ಇನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಳ್ಳೋಕ್ಕೆ ವಾಸ್ತು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. jyothishya ನೇ ಸಂಪೂರ್ಣ ಅಲ್ಲ, ಅಥವಾ ವಾಸ್ತುನೇ ಸಂಪೂರ್ಣ ಅಲ್ಲ. ಎರಡೂ ಒಂದು ಬ್ರಿಡ್ಜ್ ಥರ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಆದರೆ jyothishya ಸ್ವಲ್ಪ ಹೈಯರ್ ಲೆವೆಲ್ ಇರುತ್ತೆ, ವಾಸ್ತು ಸ್ವಲ್ಪ ಲೋಯರ್ ಲೆವೆಲ್ ಇರುತ್ತೆ. ಯಾಕಂದರೆ ನಾನು ವಾಸ್ತು ಕ್ಲಾಸಿಗೆ ಬನ್ನಿ ಅಂತಂದ್ಬಿಟ್ಟು ಇದು ಜಾಸ್ತಿ ಇದು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ. ಕೆಲವರು ವಾಸ್ತುವಿಂದನೇ ಎಲ್ಲ ಆಗಿರೋದು ಅಂತಕ್ಕಂಥದ್ದು ಕಂಪ್ಲೀಟ್ಲಿ ರಾಂಗ್. ಅಲ್ಲೂ ಕಾಂಪೌಂಡರ್ಗಳಿದ್ದಾರೆ. ಹೆಂಗೆ ಜ್ಯೋತಿಷ್ಯದಲ್ಲಿ ಕಾಂಪೌಂಡ್ರ್ ಇದ್ದಾರೆ, ನಿಮ್ಮ ಎಲ್ಲ ಸಕಲ ಪ್ರಾಬ್ಲಮ್ಗಳಿಗೂ ವಾಸ್ತುನೇ ಪ್ರಾಬ್ಲಮ್ ಅಂತ ಹೇಳ್ತಕ್ಕಂಥ ಒಂದು ನಾಟಕದ ಕಂಪ್ನಿನೂ ಇದ್ದಾವೆ. ಅದು ನಾನು ಒಪ್ಪಲ್ಲ.
ನಮ್ಮ ದೇಹದಲ್ಲಿರ್ತಕ್ಕಂಥ ಅನೇಕ ಭಾಗಗಳಲ್ಲಿ ಯಾವುದೇ ಒಂದು ಭಾಗ ನಮಗೆ ಸಮಸ್ಯೆ ಆದರೆ ನಮ್ಮ ಮನಸ್ಥಿತಿ ಪರಿಸ್ಥಿತಿ ಸರಿ ಇರಲ್ಲ. ಒಂದು ಕಾಲಲ್ಲಿರ್ತಕ್ಕಂಥ ಹೆಬ್ಬೆಟ್ಟಿಗೆ ಏನಾದರೂ ಕಲ್ಲು ತಗಲಿ ಒಂದು ರಕ್ತ ಬಂದು ಗಾಯ ಆದರೆ ತುಂಬ ಕಷ್ಟ, ನಡೆಯೋಕ್ಕೆ ಆಗಲ್ಲ, ಎಂಟೈರ್ ಬಾಡಿ ಲಿಂಪ್ ಆಗುತ್ತೆ. ಒಂದು ಲಿವರ್ ಪ್ರಾಬ್ಲಮ್ ಆದರೆ ಎಂಟೈರ್ ಬಾಡಿ ಶೇಕಪ್ ಆಗುತ್ತೆ. ಒಂದು ಸರಿಯಾಗಿ ನಮಗೆ ಕೆಮ್ಮು ನೆಗಡಿ ಸ್ವಲ್ಪ ಅತಿ ಹೆಚ್ಚಾಗಿ ಬಂದರೆ ನಾವು ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಎಂಟೈರ್ ಬಾಡಿ ಶೇಕ್ ಆಗುತ್ತೆ. ಒಂದೇ ಒಂದು ಸಣ್ಣ ಜಾಗದ್ದು ಹೇಳ್ತಾ ಇರೋದು ನಾನು. ಸೊ ಹಾಗೆ ಜಾತಕ ಮತ್ತು ವಾಸ್ತು ಇದೇ ರೀತಿ. ನಮ್ಮ ಜಾತಕ ಚೆನ್ನಾಗಿದ್ದರೂ ಕೂಡ ವಾಸ್ತು ಚೆನ್ನಾಗಿಲ್ಲ ಅಂತಂದಾಗ ನಮಗೆ ಹೇಗೆ ನಮ್ಮ ಬಾಡಿಲಿ ಒಂದು ಗಾಯ ಆಯಿತೋ, ಬಾಡಿನೂ ಚೆನ್ನಾಗಿದೆ ಸರ್, ಗಾಯ ಆಗಿದೆ, ಬಟ್ ನೋವ್ತಾ ಇದೆ, ನಡೆಯೋಕ್ಕಾಗ್ತಾ ಇಲ್ಲ, ಓಡೋಕ್ಕಾಗ್ತಾ ಇಲ್ಲ, ಬೇಗ ಬೇಗ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಅದು ಗಾಯ ವಾಸಿ ಹೋಗೋರ್ಗು. ಸೊ ಅದನ್ನು ವಾಸ್ತು ಕೇಳ್ಕೊಬೋದು. ಯಾವ್ದಾದ್ರು ಇನ್ನೊಂದು ಸ್ವಲ್ಪ ನಮಗೆ ಲಿವರು ಅಥವಾ ಮತ್ತೊಂದು ಗಾಲ್ ಬ್ಲ್ಯಾಡರು ಸ್ಟೋನೋ ಗೀನೋ ಆಗಿದೆ, ಆಪ್ರೇಷನ್ಗೆ ಹೋಗಬೇಕು, ಅದು ಸ್ವಲ್ಪ ವಾಸ್ತು ದೋಷದ ಥರನೇ ಲೆಕ್ಕ ಆಗುತ್ತೆ. ಬಟ್ ಎಂಟೈರ್ ಬಾಡಿ ಇಲ್ಲ. ಬಟ್ ಯಾವಾಗ ಜಾತಕನೇ ಸ್ವಲ್ಪ ಶೇಕಪ್ ಆಗಿಬಿಡುತ್ತೆ, ಆವಾಗ ವಾಸ್ತು ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ ಸಿಸ್ಟಮಲ್ಲಿ. ಸೊ ಏನೋ ಒಂದು ದೊಡ್ಡದು ಆಪ್ರೇಷನ್ ಬಂದ್ಬಿಡ್ತು. ಆ ಆಪ್ರೇಷನ್ ಬಂದಾಗ ನಮಗೆ ಒಂದು ಕಡೆ ಹಾಸ್ಪಿಟ್ಲಿಗೆ ಹೋದ್ವಿ, ಅಲ್ಲಿ ಮಲ್ಕೊಂಡ್ವಿ, ಆಪ್ರೇಷನ್ ಮಾಡಿದ್ವಿ, ರೆಸ್ಟಲ್ಲಿದ್ವಿ, ಕ್ಯೂರ್ ಆಯಿತು. ವಾಸ್ತು ಅದಕ್ಕೆ ಸಪೋರ್ಟ್ ಫಂಕ್ಷನ್ ಆಗಿ ಬರುತ್ತೆ. ಸೊ ನಾನು ಫೈನಲಾಗಿ ಹೇಳೋದೇನು ಅಂತಂದರೆ, Astrology and vastu hand in hand ಅಂತ ಹೇಳ್ತೀನಿ. It is completely hand in hand. So ವಾಸ್ತುವಲ್ಲೂ ಕೂಡ ಅನೇಕ ಕರೆಕ್ಷನ್ಸಿಂದ ಒಂದು 20-25% ಇನ್ಕ್ರಿಮೆಂಟ್ ಆಗುತ್ತೆ ಲೈಫಲ್ಲಿ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರ್ತಾ ಇದೆ ವಾಸ್ತುವಿಂದ, ಬಟ್ ಜಾತಕ ಚೆನ್ನಾಗಿ ತೋರಿಸ್ತಾ ಇದೆ. ವಾಸ್ತು ಕರೆಕ್ಷನ್ ಮಾಡಿದ್ರೆ ಆರೋಗ್ಯ ಚೆನ್ನಾಗಿ ಸರೋಗುತ್ತೆ. ದುಡ್ಡುಗಳು ಬರ್ತಾ ಇದೆ, ಖರ್ಚು ಜಾಸ್ತಿ ಆಗ್ತಾ ಇದೆ. ಜಾತಕದಲ್ಲಿ ಖರ್ಚಾಗ್ತಾ ಇರೋದು ಅಷ್ಟು ತೋರಿಸ್ತಾ ಇಲ್ಲ. ಕೆಲವು 32 ಝೋನ್ಸಲ್ಲಿ, ಕೆಲವು ಝೋನ್ಸಲ್ಲಿ ನಾವು ನೆಗೆಟಿವಿಟಿ ಇಟ್ಟಾಗ ಬಂದಿದ್ದೆಲ್ಲ ಖರ್ಚಾಗುತ್ತೆ. ಮತ್ತು ಅದೇನಾಗುತ್ತೆ, ಈಗ ಬಂದಿದ್ದೆಲ್ಲ ಖರ್ಚಾಗುತ್ತೆ. ಒಂದು ಯಾವಾಗ ನಿಮ್ಮ ಹಾರಸ್ಕೋಪು ನೆಗೆಟಿವ್ ಸ್ಟಾರ್ಟ್ ಆಯಿತು, ಇಲ್ಲಿ ಆಲ್ರೆಡಿ ಇಲ್ಲಿ ಡ್ಯಾಮೇಜ್ ಆಗಿದೆ ಮನೆ, ಹಾರಸ್ಕೋಪ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಇನ್ಕಮಿಂಗ್ ಬರ್ತಾ ಇದೆ, ಇಲ್ಲಿ ವಾಸ್ತು ಸ್ವಲ್ಪ ಕೆಟ್ಟಿದೆ, ಔಟ್ಫ್ಲೋಯಿಂಗ್ ಹೋಗ್ತಾ ಇದೆ. ಯಾವಾಗ ಜಾತಕ ಕೆಡ್ತು, ಮನೆಯೂ ಕೆಟ್ಟಿದೆ, ಎರಡು ನಿರ್ನಾಮ ಮಾಡ್ಬಿಡುತ್ತೆ. ಮನೆಯೇ ಮಾರ್ತೀವಿ ಅಥವಾ ಬಿಸ್ನೆಸ್ಸೇ ಡೌನ್ ಮಾಡ್ತೀವಿ, ಎಲ್ಲನೂ ಆಗುತ್ತೆ. ಸೊ ಯಾವಾಗಲೂ ನನ್ನ 30 ವರ್ಷದ ಅನುಭವದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್. ಹಾಗೆ ವಾಸ್ತು ಕರೆಕ್ಷನ್ ಅನ್ನೋದು ಏನೋ ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ. 32 ಝೋನಲ್ಲಿ ಏನಿಟ್ಟಿದ್ದೀವಿ, ಏನಿಟ್ಟಿಲ್ಲ, ಅದನ್ನು ಸರಿಪಡಿಸೋದಷ್ಟೆ. ಆ ಸರಿಪಡಿಸೋಕ್ಕೆ ಭಾಳ ಸಿಂಪಲ್ ಆಗಿರ್ತಕ್ಕಂಥ ಮೂರೇ ಮೂರು ಲೆವೆಲ್ಲು, ಮೂರೇ ಮೂರು ವಿಚಾರ 32 ಝೋನ್ಸಲ್ಲೂ ವಿತ್ ಡಿಗ್ರಿ ವೈಸ್ ನೋಡಿದಾಗ ಮೂರೇ ಮೂರು ಆ ಝೋನಲ್ಲಿ ತವ ಸಮಸ್ಯೆ ಇದೆ, ಮೂರೇ ಮೂರು ಪರಿಹಾರಗಳು ಮಾಡ್ಕೊಳ್ಳುವಂಥದ್ದು. ಒಂದು ಕಲರ್ ಥೆರಪಿ, ಯಾಕಂದರೆ colour are very important, frequency ಮೇಲೆ ವರ್ಕ್ ಆಗುತ್ತೆ. ಎರಡನೇದು ಮೆಟಲ್ ಎನರ್ಜಿ, ಯಾಕಂದರೆ ಅದರಲ್ಲಿ ಅಯಾನ್ಸ್ ಮತ್ತು ಆ್ಯಟಮ್ಸ್ ಮತ್ತು ಮಾಲಿಕ್ಯೂಲ್ಸಿಂದ ಬಂದಿರತಕ್ಕಂಥದ್ದು ಅಯಾನ್ಸ್ ಥೆರಪಿ ಅಂತ ಕರೆದು ಅಲ್ಲಿ ಆ ಝೋನ್ಗೆ ಯಾವ ಮೆಟಲ್ ಎನರ್ಜಿ ಬರುತ್ತೆ ಅಂತ. ಇದು ಫೆಂಗ್ಶುಯಲ್ಲೂ ಕೂಡ ಹೇಳ್ತಾರೆ, wood energy, earth energy, water energy ಮತ್ತು ಐರನ್ ಎನರ್ಜಿ ಇವೆಲ್ಲ ಬರ್ತಕ್ಕಂಥದ್ದು. ಸೇಮ್ ಆ ಕಾನ್ಸೆಪ್ಟಲ್ಲೇ 32 ಝೋನ್ಸ್ಗೆ ಯಾವ್ಯಾವ ಮೆಟಲ್ ನಾವು ಆ್ಯಕ್ಟಿವೇಟ್ ಮಾಡಿದ್ರೆ ಅಲ್ಲಿದ್ದು ಕಮ್ಮಿ ಆಗುತ್ತೆ. ಹಾಗೆ ಮೂರನೇದು ಪಿಕ್ಚರ್. ಪಿಕ್ಚರ್ ಅಂತಂದರೆ ರೆಪ್ರೆಸೆಂಟೇಷನ್. ನಮ್ದು ಯಾವ ಪಿಕ್ಚರ್ ರೆಪ್ರೆಸೆಂಟೇಷನಿಂದ ನಮಗೆ ಒಂದು ಝೋನಲ್ಲಿ ನಮಗೆ ಮಕ್ಕಳು ಸ್ವಲ್ಪ ಡಲ್ ಆಗಿದ್ದಾರೆ, ಮಕ್ಕಳು ಸ್ವಲ್ಪ ಅಲ್ಲಿ ಓದ್ತಾ ಇಲ್ಲ, ಅಥವಾ ಮಕ್ಕಳು ಒಂದೇ ಕಡೆ ಕೂತ್ಕೊಂಡು ಸುಮ್ಮನೆ ಇರ್ತಾರೆ, ಅವ್ರಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಅಲ್ಲಿ ರೆಕ್ರಿಯೇಷನ್ ಝೋನ್ ಅಂತ ಬಂದಾಗ ರೆಕ್ರಿಯೇಷನ್ ಝೋನಲ್ಲಿ ಒಂದು ಪಿಕ್ಚರ್ ಥೆರಪಿ ಅಂತ ಬರ್ತಕ್ಕಂಥದ್ದು. ಇದು ಮೂರು ಭಾಳ ಬೇಸಿಕ್ ಲೆವೆಲಲ್ಲಿ, ಭಾಳ ಬೇಸಿಕ್ ಲೆವೆಲಲ್ಲಿ ಬರ್ತಕ್ಕಂಥದ್ದು. 9500 ಫೀಸು. ಪುಸ್ತಕ ಬರುತ್ತೆ, ಪ್ರಿಂಟೆಡ್ ಪುಸ್ತಕ, ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಇಂಥ ಅದ್ಭುತವಾಗಿರ್ತಕ್ಕಂಥ ವಾಸ್ತು ನಾರ್ತಲ್ಲಿ ಯಾರೋ ಒಬ್ಬರು ಮಾಡ್ತಾರಂತೆ, 1.5 ಲಕ್ಷ ಕೊಡ್ತಾರಂತೆ. ಗೊತ್ತಿಲ್ಲ ಯಾರು ಯಾವ ರೇಟ್ ಬೇಕಾದ್ರೆ ಇಟ್ಕೊಳ್ಳಿ. ನನ್ನ ಮನಸ್ಸು ಹೇಳುತ್ತೆ ಯಾವ್ಯಾವುದಕ್ಕೆ ಯಾವ್ಯಾವ್ದು ಎಷ್ಟೆಷ್ಟು ತೂಕ ಕೊಟ್ಟು ಎಲ್ಲರಿಗೂ ಸರಿದೂಗ್ತಕ್ಕಂಥ ಪ್ರೈಸು. ಕೆಲವರು ಕಾಲೆಳೆಯವರು, ಕೆಲವರು ಹೇಳ್ತಾರೆ ನಮ್ಮ ಫೀಸು ಜಾಸ್ತಿ ಅಂತ ಹೇಳ್ತಾರೆ, ಅದೇ ಹೇಳ್ಕೊಳ್ಳಿ. ಅವ್ರಿಗೆ ಯಾವ್ದಾದ್ರು ಒಂದು ಗ್ರೂಪಲ್ಲಿ ಹೋಗ್ಬಿಟ್ಟು ಒಂದು ಟ್ರಿಪ್ಗೆ ಹೋಗಿ ಒಂದು 50,000 ಖರ್ಚು ಮಾಡೋದು ಕಮ್ಮಿ, ಲೈಫ್ ಲಾಂಗ್ ಜ್ಞಾನ ಸಿಗ್ತಕ್ಕಂಥದ್ದು ಫೀಸು ಜಾಸ್ತಿ ಅಂತ ಅವ್ರಿಗೆ ಬರುತ್ತೆ. ಏನು ಮಾಡೋಕ್ಕಲ್ಲ, ಅವರವರ ಮಾನಸಿಕ ಮತ್ತು ಮನಸ್ಸಿನ ವಿಚಾರಗಳಿಗೆ ನಾವು ಹೋಗೋಕ್ಕಾಗಲ್ಲ. ಆದರೆ ನಾನು ಕೆಲವೊಂದು ಸತಿ ನಾನು ಕ್ಲಾಸಸ್ ಮಾಡಿ ಒಂದು ಫೀಸ್ ಹಾಕಿದಾಗ ನಾರ್ತಲ್ಲಿರ್ತಕ್ಕಂಥದ್ದು ನೋಡಿದಾಗ ತಲೆ ತಿರುಗುತ್ತೆ. ಅಲ್ಲೂ 100 ಜನ ಹೋಗಿರ್ತಾರೆ, ಅಲ್ಲೂ 200, 100 ಜನ 200 ಜನ ಹೋಗಿರ್ತಾರೆ. ಅವ್ರವ್ರದ್ದು ಅವ್ರ ಖರ್ಚು, ಅವ್ರ ಇಷ್ಟ, ಅವರು ದುಡ್ಡು ಮತ್ತು ಅವರು ಕೇಳೋರ ದುಡ್ಡು, ಅದಕ್ಕೂ ಹೋಗಿರ್ತಾರೆ. ಬಟ್ ಅಷ್ಟೇ ವ್ಯಾಲ್ಯೂದು ಅದಕ್ಕಿಂತ ವ್ಯಾಲ್ಯೂ ಆ್ಯಡೆಡ್ ಆಗಿರ್ತಕ್ಕಂಥದ್ದು ಅವ್ರ ಪುಸ್ತಕ ಕೊಡೋಲ್ಲ. ಪುಸ್ತಕಕ್ಕೆ ಎಕ್ಸ್ಟ್ರಾ ಒಂದು 50,000 ತಗೊಳ್ಳಿ ಅಂತಾರೆ. ಸೊ ಎಲ್ಲೋ ಒಂಥರ ಅವ್ರಿಗೆ ಜಾತಕ ಚೆನ್ನಾಗಿದೆ, ಎಲ್ಲೋ ಇದು ಬರುತ್ತೆ, ಅದು ಓಕೆ, ನಮ್ಮದು ಜಾತಕ ಚೆನ್ನಾಗಿದೆ, ಅದಕ್ಕೆಲ್ಲ ಪ್ರಶ್ನೆ. ಬಟ್ ಆದರೆ ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದು ಮನಸ್ಥಿತಿ ಮತ್ತು ಒಂದು ಮನಸ್ಸಿದ್ದರೆ ಜಾಸ್ತಿ ಜನಕ್ಕೆ ಜ್ಞಾನ ಹಂಚಬೇಕು ಅನ್ನೋ ಒಂದು ಮನೋಭಾವ ನಮ್ಮ ಗೋಲ್ಡ್ ಟ್ರೀ ಆಸ್ಟ್ರೋಲಿ ನನಗಿದೆ.
9,500ನೂ ಕಾಸ್ಟ್ಲಿ ಅಂತ ಹೇಳ್ತಕ್ಕಂಥವ್ರಿಗೆ ಮತ್ತೆ ಅದಕ್ಕಿಂತ ನಾವು ಕೆಳಗಿಳಿಯೋಕ್ಕೆ ಕಷ್ಟ. ಯಾಕಂದರೆ ಇವತ್ತಿನ ದಿವಸದಲ್ಲಿ ಮನೆ ಕಟ್ಟಿರ್ತಾರಲ್ಲ, ಎಷ್ಟು ಲಕ್ಷ ಹಾಕಿ ಕಟ್ಟಿರ್ತಾರೆ. ನಾವೊಂದು ಟೈಲ್ಸು ಅಥವಾ ಒಂದು ಏನಂತಾರೆ ಒಂದು ನಲ್ಲಿ ಸೆಲೆಕ್ಟ್ ಮಾಡೋಕ್ಕೆ ಹೋದಾಗ ಚೆನ್ನಾಗಿರೋದು ನೋಡ್ತೀವಿ, ರೇಟೇ ನೋಡಲ್ಲ. ಅವ್ರು ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಸರ್ ಇದು ಟೈಲ್ಸ್ ಹಾಕಿ ಸರ್ ಅಂತ ಹೇಳ್ತಾ ಇರ್ತಾರೆ, ಇದು ಹಾಕಿ ಇದು ಹಾಕಿ. ನಾವು ಫಸ್ಟು ಚೆನ್ನಾಗಿ ಕಾಣಿಸೋದು ಹಾಕ್ತೀವಿ, ಅದೇ ಕಾಸ್ಟ್ಲಿ ಇದ್ದು ಬಿಡುತ್ತೆ. ಸ್ಕ್ವೇರ್ ಫೀಟ್ ಅಷ್ಟು. ಆ ಸ್ಕ್ವೇರ್ ಫೀಟ್ ಕೇಳ್ಬೇಕಾದ್ರೆ ಒಂದು 250 ರೂಪಾಯಿ ಸ್ಕ್ವೇರ್ ಫೀಟ್ ಅಂತ, 250 ರೂಪಾಯಿ, ಪರವಾಗಿಲ್ಲ ಕಾಸ್ಟ್ಲಿ ಏನಿಲ್ಲ ಅಂದ್ಕೊಳ್ತೀವಿ. ಅಷ್ಟು ಜಾಗಕ್ಕೂ ಸ್ಕ್ವೇರ್ ಫೀಟ್ ಮಲ್ಟಿಪ್ಲೈ ಮಾಡಿದಾಗ ಒಂದೊಂದು ಬಾತ್ರೂಮ್ಗೆ ನಾವು 40,000 50,000 ಬರೀ ಟೈಲ್ಸ್ಗೆ ಖರ್ಚು ಮಾಡಿಬಿಡ್ತೀವಿ, 30,000 40,000. ಟೋಟಲ್ ಬಿಲ್ ಹಾಕಿದಾಗ ಏನು ಇಷ್ಟ ಆಯಿತು ಅಂತ. ಆಮೇಲೆ ಏನು ಹೇಳ್ತಾರೆ, ಮನೆ ಕಟ್ಟೋದು ಒಂದು ಟೈಮು ಇರಲಿ ಬಿಡಿ, ಇದೇ ಬರುತ್ತಲ್ವಾ, ಇನ್ನೊಬ್ರಿಗೆ ತೋರಿಸ್ಬೇಕಲ್ವ ನಾವು ಎಷ್ಟು ಚೆನ್ನಾಗಿ ನಾವು ಕಟ್ಟಿದ್ದೀವಿ ಅಂತ. ಕಟ್ಟಿರ್ತಕ್ಕಂಥ ಒಂದು ಸತಿ ನೋಡ್ತಾ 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 ನಮ್ಗೆ ಡಲ್ಲಾಗ್ಬಿಡುತ್ತೆ. ಬಂದವ್ರಿಗೆ ಮಾತ್ರ ವಾವ್ ವಾವ್ ಫ್ಯಾಕ್ಟರ್ ಅಷ್ಟೇ, ಇನ್ನೇನೂ ಇಲ್ಲ. ಅದಕ್ಕೆ ನಾವು ಸ್ಪೆಂಡ್ ಮಾಡೇ ಮಾಡ್ತೀವಿ, ಇರಲಿ. ಆದರೆ ಆ ಕಟ್ಟಿರ್ತಕ್ಕಂಥ ಮನೆ ಒಂದು ಚೂರು ಸ್ಪೆಂಡಿಂಗು, ಸಣ್ಣ ಅಮೌಂಟ್ ಸ್ಪೆಂಡಿಂಗ್ ಮಾಡಿದಾಗ ಅಷ್ಟೆಲ್ಲ ಹಾಕಿ ನಮಗೆ ಡಿಸ್ಟರ್ಬ್ ಆಗ್ದಂಗೆ ನೆಮ್ಮದಿಯಾಗಿರೋಕ್ಕೆ ನಮ್ಮ ವಾಸ್ತುಶಾಸ್ತ್ರ ಖಂಡಿತ ಹೆಲ್ಪ್ ಮಾಡುತ್ತೆ. 100ಕ್ಕೆ 100% ವರ್ಕ್ ಆಗುತ್ತೆ. ಇದು ಫಸ್ಟ್ ಕ್ಲಾಸ್ ಅಲ್ಲ, ಇದು ನನ್ನ 4ನೇ ಬ್ಯಾಚ್ ಮಾಡಿದ್ರೆ. ಆಲ್ರೆಡಿ 3 ಬ್ಯಾಚ್ ಮುಗಿದೋಗಿ 4ನೇ ಬ್ಯಾಚ್ ಮಾಡ್ತಾಯಿದ್ದೀವಿ. ಅಂದಾಜಿಗೆ ವಾಸ್ತು ನನ್ನ ಲೆಕ್ಕಾಚಾರ ಪ್ರಕಾರ ಒಂದು 3,000 ಜನ ಕಲ್ತಿದ್ದಾರೆ. ಒಂದು 2500 to 3000 ರೇಂಜಲ್ಲಿ ಆಲ್ರೆಡಿ ಕಲ್ತಿದ್ದಾರೆ. ಸೊ ಇಷ್ಟು ಸರಳವಾಗಿ ಹೇಳ್ಕೊಡ್ತಾರೆ, ಸಾಕಷ್ಟು ಟೆಸ್ಟಿಮೋನಿಯಲ್ಸ್ ಎಲ್ಲ ಇದೆ. ಸೊ ವಾಸ್ತು ಅನ್ನೋದನ್ನು ಬೇರೆಯವ್ರಿಗೆ ಹೋಗಿ ಕೊಟ್ಟು ಅದೆಲ್ಲ ಮಾಡೋ ಬದಲು learn for yourself, understand the science behind it. ಎಲ್ಲೋ ನಾರ್ತಲ್ಲಿ ಹೋದರೆ ಜಾಸ್ತಿ ದುಡ್ಡು ಕೊಟ್ಟರೆ ಜಾಸ್ತಿ ಜ್ಞಾನ ಅನ್ನೋ ಅಂಥ ಒಂದು ಬುದ್ಧಿ ಸಾಮಾನ್ಯ ಪಬ್ಲಿಕ್ಕಲ್ಲಿದೆ, ಅದು ನಾನು ಕಂಡುಹಿಡಿದಿದ್ದೀನಿ. ಯಾವುದೋ ಒಂದು ನ್ಯೂಮರಾಲಜಿಗೆ 24,000 ಕೊಡ್ತಾರೆ, ಏನೂ ಇಲ್ಲ 1 to 9 ನಂಬರ್ಗೆ. ನಾನು 2,000 ಕೊಡೋದು. ಯಾವುದೋ ನ್ಯೂಮರಾಲಜಿಗೆ 24,000, 2,000 ನಮ್ಮದು ನ್ಯೂಮರಾಲಜಿ ಕಲಿಯೋಕ್ಕೆ ವಿತ್ ಆ್ಯಪ್, ನನ್ನದೇ ಓನ್ ಡಿಸೈಡ್ ಮಾಡ್ರೆ ಆ್ಯಪ್. ಇನ್ನು ಫ್ಲಿಪ್ ಸೈಡ್ ಒಂದಿದೆ, astrology ಕಲಿತಾರೆ, astrology ಗೆ ಬರೀ 3,000, ವಾವ್ ಚೀಪು. ನಿಮ್ದು 15,000, ಓ ಕಾಸ್ಟ್ಲಿ. ಅಲ್ಲಿಗೆ ಹೋಗ್ತಾರೆ, ಅಯ್ಯೋ 3 ಕಡೆ ಹೋದೆ ಏನು ಕಲಿತೇ ಇಲ್ಲ, ಅದೇನು ನೀವು 15 ದಿವಸದಲ್ಲಿ ಕಲಿಸ್ಬಿಡ್ತೀರಾ, ಬಂದು ನೋಡಿ. ಅದಕ್ಕೆ ತಾನೇ 65,000 ಜನ ಆಗಿರೋದು. It's not a joke, it's never a joke. 65,000 ಜನ. 65,000 ಸರ್ ಹೆಂಗೆ ಸರ್?
ಕಲಿಸ್ಕೊಟ್ಟಿರ್ತಕ್ಕಂಥ ಕೌಂಟು ಅದ್ರಲ್ಲಿ ಏನು ಮಾಡಿದ್ದೀನಿ, ಯಾಕೆ 65 ಅಂತಂದಾಗ ನಾನು ಒಂದು ಸ್ಟ್ರೆಸ್ ಮಾಡಿ ಆ ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ ಅಂತಂದರೆ, 15,000 ಒಬ್ಬರ ಹತ್ರ ತೊಗೊಳ್ಳೋದು, ಅವ್ರ ಮನೇಲಿ 3 ಜನ ಇದ್ದರೆ 3 ಜನ ಅವ್ರವ್ರ ಜೀವನ ನೋಡ್ಕೊಳ್ತಾರಲ್ವ, ಅವಾಗ 3 ಜನಕ್ಕೆ ಡಿವೈಡ್ ಮಾಡೋದು ಎಷ್ಟು ಬಂತಲ್ಲಿ. ಅದೇ ನೀವು ಬೇರೆ ಕಡೆ ಕ್ಲಾಸ್ಗೆ ಹೋದಾಗ ಡೈರೆಕ್ಟಾಗಿ ಹೋಗಿ 3,000 ಅಂತೆ, ಅಲ್ಲೇ ಹೋಗ್ಬೇಕಂತೆ, ಸ್ಯಾಟರ್ಡೆ ಸಂಡೇ ಕಲಿಬೇಕಂತೆ ಅಂತ ಚಿಪ್ಪೆ ಅಲ್ಲಿ ಸಿಗೋದು ನಿಮಗೆ. ಎಲ್ಲರದು ಎಲ್ಲ ವಿಚಾರ ಗೊತ್ತಿದೆ, ಎಲ್ಲ ಬೇರೆ ಬೇರೆ ಊರಲ್ಲಿ ಹೋಗಿ ಒಂದಷ್ಟು ಜನನ ಹಾಕಿ ಮಾಡ್ತಾರೆ, ಅಲ್ಲಲ್ಲಲ್ಲೇ ಸ್ವಲ್ಪ ನಾಲೆಜ್ ಕೊಡ್ತಾರೆ. It is not complete. ವಾಸ್ತುನೂ ಅಷ್ಟೇ, ಕಂಪ್ಲೀಟ್ ನಾಲೆಜ್, ಕಂಪ್ಲೀಟ್ ಬುಕ್ ಅಷ್ಟೇ. ಒನ್ಸ್ ಟೇಕನ್, ನಮ್ಮ ಕ್ಲಾಸ್ ತೊಗೊಂಡು ಒಂದು ಪುಸ್ತಕ ತೊಗೊಂಡ್ರೆ ಮುಗೀತು, ಅದ್ರ ಮೇಲೆ ಇನ್ನೇನಿಲ್ಲ ವಾಸ್ತು. ಅದ್ರ ಮೇಲೆ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಏನಿಲ್ಲ ಅಲ್ಲಿ, ನಥಿಂಗ್. 32 ಝೋನಲ್ಲಿ ಏನು ಬರಬೇಕು, ಏನು ಬರಬಾರ್ದು, ಏನು ಬಂದಿದ್ದರೆ ನೆಗೆಟಿವ್, ಅದನ್ನು ಹೆಂಗೆ ಚೇಂಜ್ ಮಾಡ್ಕೋಬೇಕು, ಹೇಗೆ ಅಪ್ಲೈ ಮಾಡ್ಕೋಬೇಕು, ಅಷ್ಟೇ ಮಾಡಬೇಕಾಗಿರ್ತಕ್ಕಂಥದ್ದು. 32 ಝೋನ್ಸ್. ಸೊ ಅದರಲ್ಲಿ ಸಾಮಾನ್ಯವಾಗಿ ನಾವು ಪೂರ್ವಕ್ಕೆ ಮನೆಯ ಡೋರ್ ಇಟ್ಬಿಟ್ಟಿದ್ವಿ ರೀ. ಒಂದು ಪೂರ್ವಕ್ಕೆ ಇಟ್ಟಾಗ ನೀವು ಕರೆಕ್ಟ್ ನಾರ್ತನ್ನು ಝೀರೋ ಮಾಡಿ ಪೂರ್ವಕ್ಕೆ ಇಟ್ಟಿದ್ದೀರಾ, ಅಥವಾ ಕೆಲವು ಸುಮ್ಮನೆ ಸೂರ್ಯ ಉದಯ ಆಗುತ್ತೆ ಅಂತ, ಸೂರ್ಯ ಆ್ಯಕ್ಚುಲಿ ಕರೆಕ್ಟ್ 0 ಡಿಗ್ರಿಗೆ ಉದಯ ಆಗಲ್ಲ. ಈ ಉತ್ತರಾಯಣ ದಕ್ಷಿಣಾಯನ ಅಂತ ಈಗೆಲ್ಲ ನಮ್ಮ ಸಂಕ್ರಾಂತಿ ಆಯ್ತಲ್ವಾ, ಉತ್ತರಾಯಣ ಒಂದು ಎಡ್ಜಲ್ಲಿರುತ್ತೆ. ನಿಮಗೆ ಟೆಸ್ಟ್ ಮಾಡಬೇಕು ಅಂತಂದರೆ ಒಂದು ವೆರಿ ಸಿಂಪಲಾಗಿ ಹೇಳ್ತೀನಿ. ನೀವು ಮಾಡಿ ಮೇಲೆ ನಾಳೆ ಅಥವಾ ಯಾವಾಗ ನಿಮಗೆ ಫ್ರೀ ಆಗ್ತಿರೋ ಹತ್ತಿ ಸಂಜೆ 5 ಗಂಟೆಯಿಂದ 5:30 ಒಳಗಡೆ ಸೂರ್ಯ ನೋಡಿ, ನಿಮ್ದು ಎಡಭಾಗದ ಮೂಲೆಯಲ್ಲಿರುತ್ತೆ. ಏನೋ ಕರೆಕ್ಟಾಗಿ ವೆಸ್ಟಲ್ಲಿ ಇಲ್ವಲ್ಲ, ನೀವು ನಿಂತ್ಕೊಂಡ್ರೆ ವೆಸ್ಟ್ ಹಿಂಗೆ ಹಿಂಗೆ ಕಾಣಿಸ್ಬೇಕು, ಹಿಂಗೆ ವೆಸ್ಟ್ ಕರೆಕ್ಟಾಗಿ ವೆಸ್ಟ್ ಮೂಲೆಯಲ್ಲಿರುತ್ತೆ. ಹಾಗೆ ಬೆಳಿಗ್ಗೆ ಹೊತ್ತು ಸೂರ್ಯ ಉದಯ ನೋಡಬೇಕಾದ್ರೆ ಕರೆಕ್ಟಾಗಿ ಈಸ್ಟಲ್ಲಿಲ್ಲ, ನಾರ್ತ್ ಈಸ್ಟ್ ಕಡೆ ಇರುತ್ತೆ. ಅದೊಂಥರ ಅಲೈನ್ಮೆಂಟೇ ಡಿಫ್ರೆಂಟ್ ಇರುತ್ತೆ. ಭೂಮಿಯ ಒಂದು ವಾಬಲಿಂಗ್ ಸ್ಟೇಜಲ್ಲಿ ನೋಡ್ಬೇಕಾದ್ರೆ is to west change ಆಗಿಬಿಡುತ್ತೆ. ಎಕ್ಸಾಕ್ಟ್ ಈಸ್ಟ್ ಇಡೋಕ್ಕೆ ಬರಲ್ಲ. ಅದು ಎಕ್ಸಾಕ್ಟ್ ಈಸ್ಟಲ್ಲಿ ಇಡಬೇಕಾದ್ರೆ ಎರಡೇ ಎರಡು ಟೈಮಲ್ಲಿ ಇಡಬೇಕು, ಮಾರ್ಚ್ 22ನೇ ತಾರೀಕು ಮತ್ತು ಸೆಪ್ಟೆಂಬರ್ 22ನೇ ತಾರೀಕೇ. ಅದನ್ನು ಇಟ್ಕೊಂಡು ನೋಡ್ಕೊಂಡು ಅಲೈನ್ ಮಾಡಬೇಕು. ಅದು ಹಿಂದಿನ ಕಾಲದಲ್ಲಿ ಯಾವಾಗಲೂ ಕೂಡ ನಕ್ಷೆ ಹಾಕಬೇಕಾದ್ರೆ ಇವೆರಡು ದಿವಸ ವೆಯ್ಟ್ ಮಾಡ್ತಾಯಿದ್ರು. ತಡ್ರಿ, ಒಂದು ಕೋಲು ಇಡಬೇಕು ಅಲ್ಲಿ ನಿಮ್ಮ ಸೈಟಲ್ಲಿ ಮಧ್ಯದಲ್ಲಿ, ಆ ಒಂದು ಸೂರ್ಯನ ಒಂದು ನೆರಳು ಯಾವ ಕಡೆ ಬೀಳುತ್ತೆ ಅಲ್ಲಿ ನಾನು ಮಾರ್ಕ್ ಮಾಡಬೇಕು, ಎಕ್ಸಾಕ್ಟ್ ಪೂರ್ವ ಕೊಡ್ತೀನಿ. ಅವೆಲ್ಲ ಹಿಂದಿನ ಕಾಲದಲ್ಲಿ ಇತ್ತು ರೀ, ಇವಾಗಿಲ್ಲ. ಇವಾಗೆಲ್ಲ ಮೇಸ್ತ್ರಿಗಳೇ ವಾಸ್ತು ಆಗಿಬಿಟ್ಟಿದ್ದಾರೆ. ಅದಕ್ಕೆ ಚೆನ್ನಾಗಿ ಕಟ್ಬಿಟ್ಟಿರ್ತಾರೆ, ಆದರೆ ನೆಮ್ಮದಿ ಇರಲ್ಲ ಒಳಗಡೆ. ಜಾತಕ ಸ್ಟ್ರಾಂಗ್ ಇದ್ದರೂ ಕೂಡ ದುಡ್ಡು ಬರ್ತಾ ಇರುತ್ತೆ, ಮಕ್ಕಳು ಓದೋದಿಲ್ಲ. ಎಲ್ಲ ಝೋನ್ಸು ಒಂದು 10 degree difference in any one north, ಎಲ್ಲ 10 10 10 10 10 degree reverse ಆಗಿಬಿಡುತ್ತೆ.
ಆಲ್ರೆಡಿ ಕಟ್ಟಾಗಿರೋರ್ಗೆ ಏನು ಮಾಡೋದು? ಅದಕ್ಕೆ ಆ 3 ರೆಮಿಡಿ ನಾನು ಹೇಳಿದ್ದು. ಬಟ್ ಅದನ್ನು ತಿಳ್ಕೊಬೇಕು, ನೋಡಬೇಕು ಅನ್ನೋದಕ್ಕೆ ಟ್ರೈನಿಂಗ್ ಬೇಕಲ್ವಾ? ಸೊ ಆ ಟ್ರೈನಿಂಗ್ನ ವಿದ್ಯೆಯ ಮುಖಾಂತರ ಕೊಡ್ತಾಯಿದ್ದೀನಿ. ಕನ್ಸಲ್ಟೇಷನ್ ಮಾಡೋಕ್ಕೆ 15,000, 10,000, 20,000, 25,000 ಎಲ್ಲ ನಾರ್ತ್ ಕರ್ನಾಟಕದವ್ರು ಯಾರೋ ಒಬ್ರು ಕೊಟ್ಟು ಮಾಡಿ ಎಲ್ಲ ಆ ಕಡೆ ಅದಾಕಿ ಇದಾಕಿ ಅಂತ ಎಲ್ಲ ಮಾಡಿದ್ದಾರೆ. ನಮ್ಮ ತಲೆ ಹತ್ತುತ್ತೋ ಇಲ್ವೋ, ಇದು ಇನ್ನೊಂದು ಪಬ್ಲಿಕ್ಕಲ್ಲಿರ್ತಕ್ಕಂಥ ಒಂದು ನ್ಯೂಸೆನ್ಸ್ ಅಂತ ಹೇಳ್ತೀನಿ ಈ ವಿಚಾರ. ಮಕ್ಕಳು ಓದಬೇಕು ಅಂತ ಹೇಳಿ ನಾವೆಲ್ಲ ಪ್ರೆಷರ್ ಹಾಕ್ತೀವಿ ಅಲ್ವಾ? ಅವ್ನು ಡಲ್ ಆಗಿದ್ರು ಕೂಡ ಏ ನೀನು ಜೀವನ ಕಣೋ ಮಾಡಬೇಕು ಅಂತ. ಈ jyothishya ಮತ್ತು ವಾಸ್ತು ಬಂದಾಗ ತಲೆಗೆ ಹೋಗುತ್ತೋ ಇಲ್ವೋ ಅಂತ ಯಾಕೆ ತಗೊಳ್ತೀರಾ? ಒಂದು. ಮತ್ತು ಮಕ್ಕಳಿಗೆ 40% ಓದಿದ್ರು ಕೂಡ 2 ಲಕ್ಷ 3 ಲಕ್ಷ ಖರ್ಚಾಕಿ ಕಾಲೇಜ್ಗೆ ಹಾಕ್ತೀವಿ, ಯಾಕಂದರೆ ಅದು ಜೀವನ ಅಲ್ವಾ, ಮಾಡ್ತೀವಿ. ಇಲ್ಲಿ ತಗೊಂಡ್ರೆ ಫೀಸೇ ಕಮ್ಮಿ, ನೋಡೇ ಬಿಡೋಣ ಅಂತ ಬಂದರೆ ಇಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಸಮಸ್ಯೆ ಏನು ಅಂತಂದರೆ ಎರಡು. ಒಂದು ಕಾಸ್ಟು, ಯಾಕಂದರೆ ಸಬ್ಜೆಕ್ಟ್ ವ್ಯಾಲ್ಯೂ ಗೊತ್ತಿಲ್ಲದೆ ಕಾಸ್ಟ್ ಮಾತಾಡ್ತಾರೆ. ಇನ್ನು ಬೇರೆ ಕಡೆ ಎಲ್ಲ ಜಾಸ್ತಿ ತೊಗೊಂಡ್ರೆ ಏನೋ ಜಾಸ್ತಿ ಹೇಳ್ತಾರೆ, ಅವ್ರದ್ದೇನೋ ದೊಡ್ಡದಾಗಿರ್ಬೋದು, ದೊಡ್ಡ ದೊಡ್ಡ ಪರಿಹಾರ ಏನೂ ಇಲ್ಲ, ಅದು ಗಿಮಿಕ್ ಅಷ್ಟೇ, ಸುಮ್ಮನೆ ಅದು ಒಂಥರ ಮೈಂಡ್ ಗೇಮು. ಜಾಸ್ತಿ ಕೊಟ್ಟರೆ ಜಾಸ್ತಿ, ಕಮ್ಮಿ ಕೊಟ್ಟರೆ ಕಮ್ಮಿ, ಅವೆಲ್ಲ ಏನಿಲ್ಲ. ಕರೆಕ್ಟ್ ಆಯಾ ಸಬ್ಜೆಕ್ಟ್ಗೆ ಆಯಾ ಪ್ರೈಸ್ ಇಟ್ಟು ಕರೆಕ್ಟಾಗಿ ನಾವು ಮಾಡೋ ಪಾಠ ನಾನು ಆ್ಯಸ್ ಎ ಇಂಡಿವಿಜುವಲ್ ಪರ್ಫೆಕ್ಟಾಗಿ ಮಾಡಿ ಹೇಳ್ಕೊಟ್ರೆ definitely it is a correct and easy subject, ಎಲ್ಲರಿಗೂ ಅರ್ಥ ಆಗುತ್ತೆ. ಅದು ಬಿಟ್ಬಿಟ್ಟು ಈ ಒಂದು ಫೀಸ್ ಜಾಸ್ತಿ ತೊಗೊಂಡು ನಾವು ಇಷ್ಟೇ ಹೇಳೋದು, ಇದಕ್ಕಿಂತ ಇನ್ನೂ ನೆಕ್ಸ್ಟ್ ಬರಬೇಕಂದ್ರೆ ನೆಕ್ಸ್ಟು 45,000 ಇರುತ್ತೆ, ಅಲ್ಲಿಗೆ ಬನ್ನಿ, ಅದೆಲ್ಲ ಒಂದು ರೀತಿ ವ್ಯಾಲ್ಯೂ ಅಂತ ಮಾಡ್ತಾರೆ. ಬಟ್ ಒಂದು ವ್ಯಾಲ್ಯೂಲೆಸ್ ಆಗುತ್ತೆ ಆ್ಯಕ್ಚುಲಿ ಕಲ್ತಾದ್ಮೇಲೆ. ಅಷ್ಟೊಂದು ಕೊಟ್ಟವಾ ಇಷ್ಟು ಕಲಿಯೋಕ್ಕೆ ಬಂದೇ ಬರುತ್ತೆ ಅದು. ನಮ್ಮ ಇದುವರೆಗೂ ಬಂದಿರತಕ್ಕಂಥ ಎಲ್ಲ ಸ್ಟೂಡೆಂಟು, ಸಾರ್ ನೀವು ತಗೊಂಡಿರೋದೇನಿಲ್ಲ ಸರ್ ಕಲ್ತಾದ್ಮೇಲೆ. ಯಾರ್ಯಾರು 15,000 nakshatra nadi ಜಾಸ್ತಿ ಅಂತಾರಲ್ಲ, ಅವರೆಲ್ಲರೂ ಕಲ್ತಾದ್ಮೇಲೆ ಹಿಂಗೆ ಸಲಾಮ್ ಹೊಡೆದೋಗಿದ್ದಾರೆ, ಸಲಾಮ್ ಹೊಡೆದೋಗಿದ್ದಾರೆ, ಬೇರೆ ಇನ್ನೇನು ಹೇಳಲ್ಲ. ಸಲಾಮ್ sir, hats off to you. ಇದು ಅಷ್ಟು ಫೀಸ್ಗೆ ಇಷ್ಟು ನಾಲೆಜು, ನಾನು ಏನೋ ಅಂದ್ಕೊಂಡಿದ್ದೆ 15 ದಿವಸ ಆಗುತ್ತಾ ಅಂತ, ಒಂದು 15 ದಿವಸ ಆಯಿತು, ವೆರಿ ವಂಡರ್ಫುಲ್. 15,000 ಅಂದ್ಕೊಂಡಿದ್ದೆ, ಬಟ್ ನಥಿಂಗ್ ವರ್ತ್ ಅಂತಾರೆ. ಅದು ನಾನು ಹೇಳೋ ಪರಿಸ್ಥಿತಿ ಇವಾಗ ಬಂದ್ಬಿಟ್ಟಿದೆ. ಜನ ಅದೇ ಹೇಳ್ತಾರಲ್ಲ, ಅವರು ಖರ್ಚು ಮಾಡೋದು ಒಂದು ಮೊಬೈಲ್ ರೀ, ಒಂದು ಮೊಬೈಲ್ 20-25 ಸಾವಿರ ತೊಗೊಳ್ತಾರೆ. ಎಷ್ಟು ತಿಂಗಳು ಎಷ್ಟು ವರ್ಷ ಯೂಸ್ ಮಾಡ್ತೀರಾ ಅದನ್ನು ಯೋಚನೆ ಮಾಡಿ. ಅದು ಸ್ಟೈಲ್ ಆಗಿರ್ಬೋದು, ಫೋಟೋ ತೊಗೊಳಕ್ಕಾಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸ್ಯಾಪು ಭಾಳ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ತೀವಿ. ಬಟ್ ಆ ಒಂದು ಹ್ಯಾಂಡ್ಸೆಟ್ ಎಷ್ಟು ದಿವಸ ಬರುತ್ತೆ?
ನಾನು ಕೊಡ್ತಕ್ಕಂಥ ಜ್ಞಾನ ನೀವು ಸಾಯೋವರೆಗೂ ಇರುತ್ತೆ. ಕೆಲವೊಂದು ಸತಿ ನಿಮ್ಮ ಆತ್ಮ ಆ ಒಂದು ಪುಣ್ಯದ ಎಜುಕೇಷನ್ನ, ವಿದ್ಯಾಭ್ಯಾಸನ ಮುಂದಿನ ಜನ್ಮಕ್ಕೂ ತೊಗೊಂಡು ಹೋಗೋ ಸಾಧ್ಯತೆಯೂ ಇರುತ್ತೆ. ಯಾಕೆಂದರೆ ನಾವು ಕಲ್ತಿರೋದು ಗ್ರಹಗಳ ಬಗ್ಗೆ. ಹಾಗೆ ವಾಸ್ತು ಕೂಡ ನಾವು ಕಲಿತ್ರೆ ನಮ್ಮ ಆತ್ಮಕ್ಕೆ ಅದು ಹೋಗಿ ಕೂತ್ಕೊಳ್ಳುತ್ತೆ. ಹಿಂದಿನ ಜನ್ಮದಲ್ಲಿ ನಾವು ಶ್ರೇಷ್ಠವಾಗಿರ್ತಕ್ಕಂಥ ಸಬ್ಜೆಕ್ಟ್ ಓದಿದ್ದೀವಿ, ಈ ಜನ್ಮದಲ್ಲಿ ಅದರಿಂದ ಇನ್ನೊಂದು ಏನಾದ್ರು ಇಂಪ್ರೂವ್ಮೆಂಟ್ ಆಗಿ ನಾವು ಜನ್ಮ ಇದಕ್ಕೆ ಭೂಮಿಗೆ ಬಂದಾಗ ನಮ್ಮ ಕರ್ಮಫಲದಲ್ಲಿ ಬದಲಾವಣೆ ಬಂದೇ ಬರುತ್ತೆ. ಅದಕ್ಕೆ ಎಷ್ಟೋ ಜನ ಗ್ರೇಟ್ ಗ್ರೇಟ್ ಸ್ಕಾಲರ್ಸ್ ಎಲ್ಲ ಮತ್ತೆ ಹುಟ್ಟು ಬಂದು ಬೇರೆ ಬೇರೆ ಫೀಲ್ಡಲ್ಲಿ ಆಗಿರ್ತಾರೆ. ಕಲೀರಿ, ಸರಸ್ವತಿ ಇಂಪಾರ್ಟೆಂಟು. ಸರಸ್ವತಿ ಮುಂದೆ, ಸರಸ್ವತಿ ಹಿಂದೆ ಇರ್ತಕ್ಕಂಥದ್ದು ಲಕ್ಷ್ಮಿ. ಲಕ್ಷ್ಮಿನ ಮುಂದೆ ಇಟ್ಕೊಂಡು ಸರಸ್ವತಿನ ಬಾರ್ಗೇನ್ ಮಾಡಬೇಡಿ. ಇದು ಎಲ್ಲ ಕಡೆ ನಾನು ಹೇಳ್ತಾ ಇರೋದು, ಮಕ್ಕಳಿಗೂ ಅಷ್ಟೇ, ನಿಮಗೂ ಅಷ್ಟೇ. ಜ್ಞಾನ is front, money is behind ಅಷ್ಟೇ. ಆದರೆ ಎಲ್ಲ ಒಂದು ಲಾಸ್ಟ್ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ನೀವು ಜೀವನದಲ್ಲಿ ಸಕ್ಸಸ್ ಪಡೆದವರೆಲ್ಲ ನೋಡಿ, ಯಾವುದೇ ಸಕ್ಸಸ್ಸು ವಿತೌಟ್ ಮನಿಯಿಂದ ಆಗಿಲ್ಲ. ಅರ್ಥ ಮಾಡ್ಕೊಳ್ಳಿ, ಬೇಕಾದ್ರೆ ಆಲೋಚನೆ ಮಾಡಿ ಇವತ್ತು ಕೂತ್ಕೊಂಡು ಯಾರ್ಯಾರು ಸಕ್ಸಸ್ ಪಡೆದಿದ್ದಾರೆ ಯಾವುದೇ field, without money there is no success. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.